ಹೇಗಿದ್ದೀರಾ ನೀವೆಲ್ಲ? ಇವತ್ತಿನ ಸ್ಪೆಷಲ್ ವ್ಲಾಗ್. ಡೈಲಿ ಹೀಗೆ ನಾನು ಸಣ್ಣ ಸಣ್ಣ ವ್ಲಾಗ್ ಹಾಕ್ತೇನೆ. ಇವತ್ತು ಸಿಹಿ ದೋಸೆ ಮಾಡಿದ್ದು ನಾನು, ಕುಕುಂಬರಿದ್ದು Sunday special. ಹೇಗೆ ಮಾಡೋದು ನೋಡಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವಿವತ್ತು ಸಿಹಿ ದೋಸೆ ಮಾಡುವ, ನೀರು ದೋಸೆ ಹಾಗೆ ಸಿಹಿ ದೋಸೆ. ಅದಕ್ಕೆ ಅಕ್ಕಿ ನೆನೆಸಿಟ್ಟಿದ್ದೇನೆ. ಅದು ಕಡಿಲಿಕ್ಕೆ ಮಿಕ್ಸಿ ಜಾರಲ್ಲಿ ಹಾಕಿದೆ. ಅದಕ್ಕೆ ಸ್ವಲ್ಪ ಅರ್ಧದಿಂದ ಸ್ವಲ್ಪ ದೊಡ್ಡದು ಇದು ಸೌತೆಕಾಯಿ ಹೇಳ್ತೀವಲ್ಲ, ಅದು ಹಾಕಿದೆ, ಕುಕುಂಬರ್. ಈಗ ಇದಕ್ಕೆ ಬಡೆ ಸೊಪ್ಪು ಮತ್ತು ಏಲಕ್ಕಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಬಾಯ್ಲ್ಡ್ ರೈಸ್ ಅನ್ನ ಸ್ವಲ್ಪ ಹಾಕಬೇಕು, ಸ್ವಲ್ಪ ಸಾಫ್ಟ್ ಬರ್ತದೆ. ಒಂದು ಅರ್ಧ ತೆಂಗಿನಕಾಯಿ, ಸಣ್ಣ ಸಣ್ಣದು ಇದು. ಇದು ಸಹ ಎಷ್ಟು ಹಾಕಿದರೂ ಟೇಸ್ಟ್ ಆಗ್ತದೆ. ಇದು ಹುಡಿ ಬೆಲ್ಲ, ಇದು ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ತೇನೆ ನಾನು, ಹುಡಿ ಬೆಲ್ಲ. ಸ್ವಲ್ಪ ಉಪ್ಪು ಟೇಸ್ಟಿಗೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಡಿಯುವ ಮಿಕ್ಸಿ ಜಾರಿಗೆ. ನಾನೀಗ ತವಾ ಬಿಸಿ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ತುಪ್ಪ ಸ್ವಲ್ಪ ಹಚ್ಚುವ. ದೊಡ್ಡ ತವ ನಂದು. ಇದು ಸ್ವಲ್ಪ ಬೆಂದಿದೆ, ಈಗ ತೆಗಿಲಿಕ್ಕೆ ಆಗ್ತದ ನೋಡುವ. ಒಂದೊಂದು ಸರಿ ಆಗೋದಿಲ್ಲ ಒಂದು ತವಾದಲ್ಲಿ. ಆಯ್ತು. ಇದು ಹೀಗೆ ಆಗದಿದ್ದರೆ ಒಂದು ಮೊಟ್ಟೆ ಹಾಕಿ ಆಗ್ತದೆ ಆಯಿತಾ. ಅನ್ನ ಹಾಕಿದರೆ ಸಾಫ್ಟಾಗಿ ಬರ್ತದೆ ಅದು ತೆಗಿಲಿಕ್ಕೆ ಸಹ. ಒಳ್ಳೆ ಥರ ಆಗಿದೆ ಇದು. ಇದು ನಾನು ನೋಡಿ ಒಂದೇ ರೌಂಡಿಗೆ ಹಾಕಿ ಬಿಟ್ಟೆ. ಅದು ಮೊಬೈಲ್ ಹಿಡ್ಕೊಂಡು ಆಗೋದಿಲ್ಲ. ಇಲ್ಲಿ ನೋಡಿ ಸಣ್ಣ ಸಣ್ಣ ಬೆಕ್ಕು ಬಂದಿದೆ. ಡೈಲಿ ಬರ್ತದೆ ನಮ್ಮನೆ, ನಿನ್ನೆ ಒಳಗೇನೆ ಇತ್ತು. ಇದು ನನ್ನ ಗಾರ್ಡನಲ್ಲಿ ಆಗುವ ಹೂ, ಪಿಂಕ್ ಹೂ. ಎಲ್ಲೋ ಸಹ ಆಗ್ತದೆ. ಅದು ನೋಡಿ ಎಲ್ಲೋ ಸಹ ಆಗಿದೆ ಇದರಲ್ಲಿ. ತುಂಬ ಆಗ್ತದೆ, ಡೈಲಿ ಆಗ್ತದೆ ಇದು. ಒಂದೊಂದು ಸಾರಿ ತುಂಬ ಇರ್ತದೆ. ಮೆಣಸು ಸಹ ಆಗಿದೆ.
ಅದು ಸ್ಲೋ ಇಟ್ಟು ಬಂದಿದ್ದೇನೆ, ಬೇಯ್ತಾ ಉಂಟು. ಇವತ್ತು ಸಂಡೇ ಅಲ್ಲ, ಅಲ್ರಾಮ್ ಸಹ ಆಗಲಿಲ್ಲ. ಸ್ಯಾಟರ್ಡೆ ಸಂಡೇ ಆಗೋದಿಲ್ಲ ನನಗೆ, ಎಂತ ನೋಡಬೇಕು ಅದು. ಎಚ್ಚರನೇ ಆಗಲಿಲ್ಲ, ಲೇಟಾಗಿತ್ತು. ಅದಕ್ಕೆ ಸಿಹಿ ದೋಸೆ ಮಾಡಿಬಿಟ್ಟೆ. ಮತ್ತು ಬೆಳಿಗ್ಗೆ ಸಾರೆಲ್ಲ ಯಾವಾಗ ಈಗ ಮಾಡೋದಂತ, ಮಧ್ಯಾಹ್ನ ಬರ್ತೇವೆ ಊಟಕ್ಕೆ, ಆವಾಗ ಮಾಡಬೇಕು ಏನಾದರೂ. ಇದು ಪುದೀನ ನೋಡಿ, ಪುದೀನ. ಇದು ಸಹ ಬೆಂದಿದೆ. ನಾನು ಬ್ಲ್ಯಾಕ್ ಟೀ ಮಾಡ್ತಾ ಇದ್ದೇನೆ, ಬೆಲ್ಲ ಹಾಕಿ. ಅದರಲ್ಲಿ ಸ್ವಲ್ಪ ಶುಂಠಿ ಹಾಕಿದೆ. ನಾಷ್ಟ ಸಿಹಿ ಅಲ್ಲ, ಅದರೊಟ್ಟಿಗೆ ಬ್ಲ್ಯಾಕ್ ಟೀ ಸ್ವಲ್ಪ ಖಾರ ಇದ್ದು ಟೇಸ್ಟ್ ಆಗ್ತದಂತ. ಚಹಾ ಹುಡಿ ಈಗ ಹಾಕೋದು, ಮಸಾಲ ಚಾಯ್. ನಾಷ್ಟ ರೆಡಿ ಆಯಿತು ನೋಡಿ. ಸಿಹಿ ದೋಸೆಯೊಟ್ಟಿಗೆ cucumber dosa, ಅದರೊಟ್ಟಿಗೆ ಬ್ಲ್ಯಾಕ್ ಟೀ, ಶುಂಠಿದ್ದು ginger tea, Sunday special. Thanks for watching. ಹೊಸಬ್ರಿದ್ದರೆ subscribe ಮಾಡಿ ಆಯಿತಾ ಚಾನಲಲ್ಲಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಶೇರ್ ಸಹ ಮಾಡಿ. ಓಕೆ, ಸ್ವಲ್ಪ ಬ್ಯುಸಿ ಇದ್ದೇನೆ. ಬಾಯ್ ಬಾಯ್, thanks.